ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷಾ ತಯಾರಿ ನಕ್ಷಾ ಕಾರ್ಯ ಪ್ರಥಮ PUC Spardha academy Kadtoka ವತಿಯಿಂದ ನಾನು ನಿಮ್ಮ ಪ್ರೀತಿಯ ದತ್ತಾತ್ರೇಯ ಪರಮೇಶ್ವರ ಹೆಗಡೆ. ಈ ಭಾಗದಲ್ಲಿ ನಾವು ಪ್ರಥಮ PUCಯ ನಕ್ಷಾ ಕಾರ್ಯವನ್ನು ಅಧ್ಯಯನ ಮಾಡೋಣ. ಪ್ರಪಂಚದ ನಕ್ಷೆ, ಅಲ್ಲಿ ಸ್ಥಳಗಳನ್ನು ಗುರುತಿಸುವುದು ಬಹಳ ಕಷ್ಟ ಅಂತ ನಾವು ಅಂದ್ಕೋತೀವಿ. ಆದರೆ ಸುಲಭ ಇದೆ ಕೆಲವೊಂದು ತಂತ್ರಗಳನ್ನು ಬಳಸಿದ್ರೆ. ಮೊದಲು ನಾವು ಅರ್ಥ ಮಾಡ್ಕೋಬೇಕು, ದಕ್ಷಿಣ ಅಮೆರಿಕದಲ್ಲಿ ನಾವು ಯಾವುದೇ ಪ್ಲೇಸ್ ಬಿಡಿಸ್ಲಿಕ್ಕಿಲ್ಲ, ಆಸ್ಟ್ರೇಲಿಯಾದಲ್ಲಿ ನಮಗೆ ಯಾವ ಪ್ಲೇಸನ್ನು ಬಿಡಿಸ್ಲಿಕ್ಕೆ ಇಲ್ಲ. ಇನ್ನು ಹಾಗಾದರೆ ಎಲ್ಲಿ ಬಿಡಿಸ್ಲಿಕ್ಕಿದೆ ನೋಡಿ, ಒಂದು ಸರ್ಕಲ್ ಬಂದಿದೆ ಅಲ್ವಾ, ಆ ಸರ್ಕಲ್ನಲ್ಲೇ ಬಹುತೇಕ ಪ್ರದೇಶಗಳನ್ನು ನಾವು ಬಿಡಿಸಬೇಕು. ಅಲ್ಲಿ ಯಾವ್ಯಾವ ದೇಶಗಳು ಬರುತ್ತೆ ಅನ್ನೋದನ್ನು ಚೆನ್ನಾಗಿ ಕಲ್ತ್ಕೋಬೇಕು. ಇದರ ಜೊತೆಗೆ ಜಪಾನ್ದಲ್ಲಿ ಎರಡು ಪ್ಲೇಸ್ಗಳು ಬರುತ್ತೆ, ನೀವು ಗಮನಿಸ್ತಾ ಇದ್ದೀರಿ ಮ್ಯಾಪಲ್ಲಿ. ಜಪಾನ್ದಲ್ಲಿ ಎರಡು ಪ್ಲೇಸ್ಗಳು, ಆಮೇಲೆ ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಪ್ಲೇಸು, ಆಮೇಲೆ ಅಮೆರಿಕಾದಲ್ಲಿ ಒಂದು ಪ್ಲೇಸು. ಅಲ್ಲಿಗೆ 4 ಪ್ಲೇಸ್ಗಳನ್ನು ಬಿಟ್ಟರೆ ಉಳಿದ 16 ಪ್ಲೇಸ್ಗಳು ಆ ಸರ್ಕಲ್ನಲ್ಲಿಯೇ ಬರುತ್ತೆ. ಹಾಗೆ ಆ ದೇಶಗಳನ್ನು ನಾವು ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಇದೇನು ಬಹಳ ದೊಡ್ಡ ಸಾಹಸಮಯ ಕೆಲಸ ಅಲ್ವೇ ಅಲ್ಲ. ನಕ್ಷೆಯನ್ನು ಸರಿಯಾಗಿ ಗಮನಿಸ್ಕೊಳ್ಳಿ. ಪೋರ್ಚುಗಲ್ ದೇಶ, ಅಲ್ಲಿ ನಾವು ಲಿಸ್ಬನ್ನನ್ನು ಗುರುತಿಸಬೇಕು. ಈಜಿಪ್ಟ್, ಅಲ್ಲಿ ಅಲೆಕ್ಸಾಂಡ್ರಿಯಾವನ್ನು ಗುರುತಿಸಬೇಕು. ಜೆರುಸಲೆಮ್, ಅದನ್ನು ಇಸ್ರೇಲ್ನಲ್ಲಿ ಗುರುತಿಸಬೇಕು. ಇರಾಕ್ನಲ್ಲಿ ಬ್ಯಾಬಿಲೋನಿಯಾವನ್ನು, ಆಮೇಲೆ ಕಾನ್ಸ್ಟಾಂಟಿನೋಪಲನ್ನು ಟರ್ಕಿಯಲ್ಲಿ, ಸೌದಿ ಅರೇಬಿಯಾದಲ್ಲಿ ಮೆಕ್ಕಾವನ್ನು, ಗ್ರೀಸ್ನಲ್ಲಿ ಅಥೆನ್ಸನ್ನು, ಇಟಲಿಯಲ್ಲಿ ರೋಮ್ ಮತ್ತು ವೆನಿಸನ್ನು, ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ಜಿನೇವಾವನ್ನು ಬಿಡಿಸ್ಬೇಕು. ನೋಡಿ, ಆ ದೇಶಗಳನ್ನು ಗುರುತಿಸಿದ ಮೇಲೆ ನಮಗೆ ಬರೀಲಿಕ್ಕೆ ಗೊತ್ತಾಯಿತು, ಒಂದೊಂದು ಆ ದೇಶದಲ್ಲಿದೆ ಅಂತ ಬರೆದ್ರಾಯಿತು. Lisbon Portugal, Alexandria Egypt, Saudi Arabia Mecca, Israel Jerusalem, Iraq Babylonia, Turkey Constantinople, Greece Athens, Rome Italy, Venice Italy, Geneva Switzerland. ಇಷ್ಟು ದೇಶಗಳಲ್ಲಿ ನಾವು 10 ಪ್ಲೇಸ್ಗಳನ್ನು ಆರಾಮಾಗಿ ಗುರುತಿಸ್ಲಿಕ್ಕಾಗತ್ತೆ. ಒಟ್ಟಾರೆ ಏನು 20 ಸ್ಥಳಗಳಿದ್ದಾವೆ, ಆ 20 ಸ್ಥಳಗಳಲ್ಲಿ 10 ಸ್ಥಳಗಳು ನಮಗೆ ಸಿಕ್ಕೋಯ್ತು. ಇನ್ನೂ ಒಂದು ಸ್ಥಳ ಸಿಗತ್ತೆ, ಅದು ಎಲ್ಲಿ ಅಂತ ಕೇಳಿದ್ರೆ ದಕ್ಷಿಣ ಆಫ್ರಿಕಾದಲ್ಲಿ. ಅಲ್ಲಿ ಕೇಪ್ ಆಫ್ ಗುಡ್ ಹೋಪನ್ನು ನಾವು ಬಿಡಿಸ್ಬೇಕು. ಅಲ್ಲಿಗೆ 10 ಪ್ಲೇಸ್ಗಳ ಜೊತೆಗೆ ಇನ್ನೊಂದು ಅಡಿಷ್ನಲ್ ಆಗಿ ಸಿಕ್ತು, 11 ಪ್ಲೇಸು. ವಾರೆ ವಾಹ್, ಇಷ್ಟೇ ಇರೋದು. ನಕ್ಷೆ ಈ ಥರ ನಿಮಗೆ ಕೊಟ್ಟಿರ್ತಾರೆ. ನಾವು ಲಿಸ್ಬನ್ನನ್ನು ನಕ್ಷೆಯಲ್ಲಿ ಗುರುತಿಸಬೇಕಾಗತ್ತೆ, ಅಲೆಕ್ಸಾಂಡ್ರಿಯಾವನ್ನು ಗುರುತಿಸಬೇಕಾಗತ್ತೆ, ಅಲೆಕ್ಸಾಂಡ್ರಿಯಾದ ಸಮೀಪದಲ್ಲಿ ಜೆರುಸಲೆಮನ್ನು ಗುರುತಿಸಬೇಕು, ಆಮೇಲೆ ಬ್ಯಾಬಿಲೋನಿಯಾ. ಈ ಮೂರು ಒಂದೇ ಲೈನಲ್ಲಿದೆ ಅಂತ ಗಮನಿಸ್ತೀವಿ. ಆಮೇಲೆ ಮೆಕ್ಕಾ, ಕಾನ್ಸ್ಟಾಂಟಿನೋಪಲ್. ಮೆಕ್ಕಾ, ಕಾನ್ಸ್ಟಾಂಟಿನೋಪಲ್ ಮತ್ತು ಜೆರುಸಲೆಮ್ ಕೂಡ ಒಂದೇ ಲೈನಲ್ಲಿದೆ. ಆಮೇಲೆ ನಾವು ಬಿಡಿಸ್ಕೊಂಡಿದ್ದು ಅಥೆನ್ಸನ್ನು, ಅಥೆನ್ಸ್ ಆದಮೇಲೆ ರೋಮನ್ನು, ರೋಮ್ನ ಮೇಲ್ಗಡೆಯಲ್ಲಿ ಇನ್ನೆರಡು ಪ್ಲೇಸ್ಗಳನ್ನು ಬಿಡಿಸ್ಕೋತೀವಿ, ವೆನಿಸ್ ಮತ್ತು ಜಿನೇವಾವನ್ನು.
ಲಿಸ್ಬನ್ ಮತ್ತೆ ಇನ್ನೊಂದ್ಸಲ ನಾವು ಪಕ್ಕಾ ಮಾಡ್ಕೋತಾ ಇದ್ದೀವಿ ಲಿಸ್ಬನ್ ಎಲ್ಲಿದೆ ಅಂಥೇಳಿ. ಅಲೆಕ್ಸಾಂಡ್ರಿಯಾ, ಲಿಸ್ಬನ್ ಇದು ಪೋರ್ಚುಗಲ್ ದೇಶದಲ್ಲಿದೆ. ಮತ್ತು ಅಲ್ಲಿ ವಾಸ್ಕೋಡಿಗಾಮ ತನ್ನ ಯಾನವನ್ನು ಆರಂಭಿಸ್ತಾನೆ. ಅಲೆಕ್ಸಾಂಡ್ರಿಯಾ ಈಜಿಪ್ಟ್ನಲ್ಲಿದೆ, ನೈಲ್ ನದಿ ದಂಡೆಯ ಮೇಲಿದೆ. ಜೆರುಸಲೆಂ ಇಸ್ರೇಲ್ನಲ್ಲಿದೆ, ಯಹೂದಿಗಳಿಗೆ, ಕ್ರಿಶ್ಚಿಯನ್ನರಿಗೆ, ಮುಸಲ್ಮಾನರಿಗೆ ಪವಿತ್ರವಾದಂತಹ ಸ್ಥಳ. ಬ್ಯಾಬಿಲೋನಿಯಾ ಇರಾಕ್ನಲ್ಲಿದೆ, ತೂಗು ಉದ್ಯಾನವನ ಇತ್ತು. ಕಾನ್ಸ್ಟಾಂಟಿನೋಪಲ್ ಟರ್ಕಿಯಲ್ಲಿದೆ. 1453ರಲ್ಲಿ ಅದನ್ನು ಅಟೋಮನ್ ಟರ್ಕರು ವಶಪಡಿಸ್ಕೊಳ್ತಾರೆ. ಮೆಕ್ಕಾ ಸೌದಿ ಅರೇಬಿಯಾದಲ್ಲಿದೆ, ಮೊಹಮ್ಮದ್ ಪೈಗಂಬರರ ಜನ್ಮಸ್ಥಳ. ರೋಮ್ ಇದು ಇಟಲಿಯಲ್ಲಿದೆ, ಇಟಲಿಯ ರಾಜಧಾನಿ. ಅಥೆನ್ಸ್ ಇದು ಗ್ರೀಕ್ನಲ್ಲಿದೆ, ಪ್ರಾಚೀನ ನಗರ ರಾಜ್ಯ. ವೆನಿಸ್ ಕೂಡ ಇಟಲಿಯಲ್ಲಿದೆ, ಮಧ್ಯಯುಗದ ಅತ್ಯಂತ ಪ್ರಮುಖ ವ್ಯಾಪಾರ ಮತ್ತು ವಾಣಿಜ್ಯ ಕೇಂದ್ರ ಆಗಿತ್ತು. ಜಿನೇವಾ ಇದು ಸ್ವಿಟ್ಜರ್ಲೆಂಡ್ ದೇಶದಲ್ಲಿದೆ, ILO, WHO ಮೊದಲಾದ ಸಂಸ್ಥೆಗಳ ಕೇಂದ್ರ ಕಚೇರಿಯಲ್ಲಿದೆ. ಕೇಪ್ ಆಫ್ ಗುಡ್ ಹೋಪ್ ದಕ್ಷಿಣ ಆಫ್ರಿಕಾದಲ್ಲಿದೆ. ವಾಸ್ಕೋಡಿಗಾಮ ಅದಕ್ಕೆ ಹೆಸರಿಡ್ತಾನೆ, ಆಶಾಂಕುರದ ಭೂಶಿರ ಅಂಥೇಳಿ, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯೋದಕ್ಕೆ ಇದು ಪ್ರೇರಣೆ ಕೊಟ್ಟಿದ್ದರಿಂದ. ಇದರ ಜೊತೆಗೆ ಲಂಡನ್ನ ನಾವು ನೋಡ್ತೀವಿ ಇಂಗ್ಲೆಂಡ್ನಲ್ಲಿ. ಇಂಗ್ಲೆಂಡಿನ ಲಂಡನನ್ನು ಮತ್ತೆ ನಾವು ಈ ಮ್ಯಾಪಲ್ಲಿ ಕೂಡ ಇನ್ನೊಂದ್ಸಲ ಡಿಟೇಲ್ ಆಗಿ ನೋಡೋಣ. ನೋಡಿ, ಇಂಗ್ಲೆಂಡ್ನ ಲಂಡನ್ನನ್ನು ನಾವು ಬಿಡಿಸ್ಕೋಬೇಕಾಗತ್ತೆ. ಲಂಡನ್ ಥೇಮ್ಸ್ ನದಿಯ ದಂಡೆಯ ಮೇಲಿದೆ, ಇಂಗ್ಲೆಂಡ್ನಲ್ಲಿದೆ. ಆಮೇಲೆ ಫ್ರಾನ್ಸ್ನಲ್ಲಿ ಪ್ಯಾರಿಸ್ ಮತ್ತು ವರ್ಸೈಲ್ಸನ್ನು ಬಿಡಿಸ್ಕೊಳ್ಳಿಕ್ಕಿದ್ದೀವಿ. ಬೆಲ್ಜಿಯಂನಲ್ಲಿ ವಾಟರ್ಲೂ, ಆಮೇಲೆ ಜರ್ಮನಿಯಲ್ಲಿ ಬರ್ಲಿನ್. ಹೀಗೆ ಈ ದೇಶಗಳು ನಮಗೆ ಗೊತ್ತಾಗ್ಬಿಟ್ರೆ ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ಲಂಡನ್, ಪ್ಯಾರಿಸ್, ವರ್ಸೈಲ್ಸ್, ವಾಟರ್ಲೂ ಮತ್ತು ಬರ್ಲಿನ್, ಇವುಗಳ ಜೊತೆಗೆ ರಷ್ಯಾದಲ್ಲಿರುವಂತಹ ಮಾಸ್ಕೋ. ಹೀಗೆ ಇಷ್ಟು ಪ್ರದೇಶಗಳನ್ನು ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಕೊಂಡ್ಬಿಟ್ರೆ ಇನ್ನೊಂದಿಷ್ಟು ಪ್ಲೇಸ್ಗಳು ಆಲ್ರೆಡಿ 11 ನೋಡಿದ್ದೀವಿ. ನೋಡಿ, ಯುರೋಪ್ನ ನಕ್ಷೆ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ. ಲಂಡನ್ನನ್ನು ನಾವು ಬಿಡಿಸ್ಕೋಬೇಕು. ಲಂಡನ್ ಇದು ಇಂಗ್ಲೆಂಡ್ನಲ್ಲಿದೆ, ಥೇಮ್ಸ್ ನದಿಯ ದಂಡೆಯ ಮೇಲಿದೆ ಅಂತ ಮತ್ತೆ ನಾನು ನಿಮ್ಗೆ ಇನ್ನೊಂದು ಸಲ ನೆನಪು ಮಾಡ್ಕೋತಾ ಇದ್ದೀನಿ. ಆಮೇಲೆ ನಾವು ಸಾಲಾಗಿ ಬಿಡಿಸ್ಕೊಂಡು ಹೋದ್ರಾಯಿತು. ವರ್ಸೈಲ್ಸ್, ವರ್ಸೈಲ್ಸ್ ಆದಮೇಲೆ ಪ್ಯಾರಿಸ್, ಪ್ಯಾರಿಸ್ ಆದಮೇಲೆ ವಾಟರ್ಲೂ, ವಾಟರ್ಲೂ ಆದಮೇಲೆ ಬರ್ಲಿನ್. ಈ 4 ಸ್ಥಳಗಳು ಜೊತೆಗೆ ಮಾಸ್ಕೋ. ಗಮನಿಸ್ಕೊಳ್ಳಿ, ಒಂದು ಲೈನಿಂದ ನಾವು ಬರೋದಾದರೆ ಇದು ಲಂಡನ್ ಆದಮೇಲಿಂದ ಒಂದು ಲೈನಿಗೆ ನಾವು ಬರ್ತೀವಿ ಅಂದರೆ ಫಸ್ಟು ವರ್ಸೈಲ್ಸ್ ಬರುತ್ತೆ, ಆಮೇಲೆ ಪ್ಯಾರಿಸ್ ಒಂದು ಸ್ವಲ್ಪ ಡೌನಲ್ಲಿ ಬರುತ್ತೆ ಅದು ಆ ಸಾಲಿನಲ್ಲಿ, ಆಮೇಲೆ ವಾಟರ್ಲೂ. ಇದು ಮೂರು ಒಂದೇ ಲೈನಲ್ಲಿ ಬರುವಂಥ ಮೂರು ಸ್ಥಳಗಳು, ನೆನಪಲ್ಲಿ ಇಟ್ಕೊಂಡಿರಿ. ಲಿಸ್ಬನ್ ಕೂಡ ನಾವು ಆಗಲೇ ನೋಡಿದ್ದೀವಿ, ಲಿಸ್ಬನ್, ವರ್ಸೈಲ್ಸ್, ಪ್ಯಾರಿಸ್, ವಾಟರ್ಲೂ. ಆಮೇಲೆ ಬರ್ಲಿನನ್ನು ನಾವು ಜರ್ಮನಿಯಲ್ಲಿ ಬಿಡಿಸ್ಬೇಕಾಗತ್ತೆ. ಪ್ಯಾರಿಸ್ ಮತ್ತು ವರ್ಸೈಲ್ಸ್ ಎರಡೂ ಕೂಡ ಫ್ರಾನ್ಸ್ನಲ್ಲಿದೆ. ವರ್ಸೈಲ್ಸ್ ಒಪ್ಪಂದ, ಪ್ಯಾರಿಸ್ನಲ್ಲಿ ಯುನೆಸ್ಕೋ ಕೇಂದ್ರ ಕಚೇರಿ, ವಾಟರ್ಲೂ ಬೆಲ್ಜಿಯಂನಲ್ಲಿದೆ, ನೆಪೋಲಿಯನ್ ಮಾಡಿದಂಥ ಯುದ್ಧ. ಬರ್ಲಿನ್ ಇದು ಜರ್ಮನಿಯಲ್ಲಿದೆ, ಬರ್ಲಿನ್ ಬಿಕ್ಕಟ್ಟು, ಒಂದನೇ ಬರ್ಲಿನ್ ಬಿಕ್ಕಟ್ಟು, ಎರಡನೇ ಬರ್ಲಿನ್ ಬಿಕ್ಕಟ್ಟು, ಬರ್ಲಿನ್ ಗೋಡೆ. ಆಮೇಲೆ ಮಾಸ್ಕೋ, ಮಾಸ್ಕ್ವಾ ನದಿಯ ದಂಡೆಯ ಮೇಲಿದೆ, ರಷ್ಯಾದ ರಾಜಧಾನಿ ಮಾಸ್ಕೋ ಅಂತ ನೋಡ್ತೀವಿ.
ಇನ್ನೊಮ್ಮೆ ವಿಸ್ತೃತವಾದಂತಹ ನಕ್ಷೆಯಲ್ಲಿ ಎಲ್ಲ ಪ್ಲೇಸ್ಗಳನ್ನು ಇನ್ನೊಮ್ಮೆ ನಾವು ಗಮನಿಸ್ತಾ ಇದ್ದೀವಿ. Cape of Good Hope, Alexandria, Jerusalem, Babylonia, Mecca. Mecca ಆದಮೇಲೆ ನಾವು ಕಾನ್ಸ್ಟಾಂಟಿನೋಪಲನ್ನು ಬಿಡಿಸ್ಕೊತಾ ಇದ್ದೀವಿ. ಆಮೇಲೆ ಇನ್ನೊಮ್ಮೆ ನೆನಪಿಸ್ಕೊಳ್ಳಿ ನೀವು ಕೂಡ ಅಥೆನ್ಸ್. ಅಥೆನ್ಸ್ ಆದಮೇಲೆ ನಾವು ಈಗ ಬಿಡಿಸ್ಕೊಳ್ತಾ ಇರೋದು ರೋಮ್. ರೋಮ್ನ ತಲೆಯ ಮೇಲೆ ವೆನಿಸ್ ಹಾಗೂ ವೆನಿಸ್ನ ಪಕ್ಕದಲ್ಲಿ ಜಿನೆವಾವನ್ನು ಬಿಡಿಸ್ಕೋತೀವಿ. ಆಮೇಲೆ ಲಿಸ್ಬನ್. ಲಿಸ್ಬನ್ ಆದಮೇಲೆ ಮುಂದುವರೆದು ನೋಡ್ತಾ ಇದ್ದೀವಿ ವರ್ಸೈಲ್ಸ್. ವರ್ಸೈಲ್ಸ್ ಆದಮೇಲೆ ಪ್ಯಾರಿಸ್. ಪ್ಯಾರಿಸ್ ಆದಮೇಲೆ ವಾಟರ್ಲೂ. ವಾಟರ್ಲೂ ಆದಮೇಲೆ ಬರ್ಲಿನ್. ಹತ್ತತ್ರ ಹತ್ತತ್ರ ಬರುತ್ತೆ ಪ್ಲೇಸ್ಗಳು. ಆದರೆ ಎಲ್ಲ ಪ್ಲೇಸ್ಗಳನ್ನಲ್ಲಿ ಮಾಸ್ಕೋವನ್ನು ನೋಡಿದ್ದೀವಿ, ಎಲ್ಲ ಪ್ಲೇಸ್ಗಳನ್ನಲ್ಲಿ ಕೇಳುವುದಿಲ್ಲ, ನೆನಪಿಟ್ಕೊಳ್ಳಿ. ಸಾಮಾನ್ಯ ಯುರೋಪ್ನಲ್ಲಿ ಒಂದು 2ರಿಂದ 3 ಪ್ಲೇಸ್ ಹೆಚ್ಚು ಅಂದರೆ ಕೇಳ್ತಾರೆ. ಲಂಡನ್ ಕೂಡ ಬಂತು ನೋಡಿ. ಆಮೇಲೆ ನ್ಯೂಯಾರ್ಕನ್ನು ನಾವಿಲ್ಲಿ ಹೊಸದಾಗಿ ಬಿಡಿಸ್ಕೋತಾ ಇದ್ದೀವಿ. ಅಮೆರಿಕಾದಲ್ಲಿದೆ ನ್ಯೂಯಾರ್ಕು. ಹಿರೋಶಿಮಾ ಮತ್ತು ನಾಗಾಸಾಕಿಗಳು ಜಪಾನ್ದಲ್ಲಿದ್ದಾವೆ. ನ್ಯೂಯಾರ್ಕ್ನಲ್ಲಿ ವಿಶ್ವಸಂಸ್ಥೆಯ ಒಂದು ಪ್ರಧಾನ ಕಚೇರಿ ಇದೆ ಅಂತ ನೋಡ್ತೀವಿ. ಆಮೇಲೆ ಹಿರೋಶಿಮಾ ಮತ್ತು ನಾಗಾಸಾಕಿ ಪರಮಾಣು ಬಾಂಬ್ ದಾಳಿಗೆ ತುತ್ತಾದಂತಹ ಎರಡು ಸ್ಥಳಗಳು, ಜಪಾನ್ ದೇಶದ ಎರಡು ಸ್ಥಳಗಳು ಅಮೆರಿಕ ಅಲ್ಲಿ ಪರಮಾಣು ಬಾಂಬ್ ದಾಳಿಯನ್ನು ನಡೆಸುತ್ತೆ. ಅಲೆಕ್ಸಾಂಡ್ರಿಯಾ ಮತ್ತು ಮೆಕ್ಕಾವನ್ನು ಇನ್ನೊಮ್ಮೆ ಗಮನಿಸ್ಕೊಳ್ಳಿ. ಇನ್ನೊಂದು ವಿಶೇಷ ಅಂತಂದರೆ ನಕ್ಷೆಯಲ್ಲಿ ಸಾಮಾನ್ಯವಾಗಿ ಯುರೋಪ್ನಿಂದ ಒಂದು 2 ಸ್ಥಳಗಳನ್ನು ಕೇಳ್ತಾರೆ, ಆಫ್ರಿಕಾದಿಂದ ಒಂದು ಸ್ಥಳವನ್ನು ಕೇಳ್ತಾರೆ, ಹಾಗೂ ಏಷ್ಯಾದಿಂದ ಒಂದು 2 ಸ್ಥಳವನ್ನು ಕೇಳ್ತಾರೆ. ಐದೇ ಐದು ಸ್ಥಳಗಳನ್ನು ಕೇಳೋದು. ಹಾಗಾಗಿ ಇದೇನಪ್ಪ ಈ ವರ್ಸೈಲ್ಸು, Paris, Waterloo, Berlin, Geneva, Venice, London, Lisbon ಹತ್ತತ್ರ ಇದೆ, ನಾವು ಹೇಗಿದನ್ನು ಸರಿಯಾಗಿ ನೆನಪಿಟ್ಕೊಳ್ಳೋದು ಅಂತ. ಅದು ಎಲ್ಲಿ ದೇಶ ಬರುತ್ತೆ ಅನ್ನೋದನ್ನು ಸರಿಯಾಗಿ ಗಮನಿಸ್ಕೊಳ್ಳಿ. ಅಲ್ಲಿ ಬಹುಶಃ 2 ಪ್ಲೇಸ್ ಯುರೋಪ್ನಲ್ಲಿ, ಏಷ್ಯಾದಲ್ಲಿ 2 ಪ್ಲೇಸನ್ನು ಕೇಳ್ತಾರೆ. ಏಷ್ಯಾದಲ್ಲಿ, ಆಫ್ರಿಕಾದಲ್ಲಿ ಎರಡೇ ಎರಡು ಪ್ಲೇಸ್ ಇದೆ, ಒಂದು ಪ್ಲೇಸು. ಕೆಲವೊಮ್ಮೆ ನ್ಯೂಯಾರ್ಕನ್ನು ಕೂಡ ಕೇಳ್ಬೋದು. ಹಾಗಾಗಿ ಸರಿಯಾಗಿ ಗಮನಿಸ್ಕೊಂಡ್ರೆ ಈ ನಕ್ಷಾ ಕಾರ್ಯ ಬಹಳ ಸುಲಭ ಆಗಿದೆ. ಇದನ್ನು ಒಂದೆರಡು ಮೂರು ಸಲ ನಾವು ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಈಸಿಯಾಗಿ ಇಂಟರ್ನೆಟ್ಗಳಲ್ಲಿ ಪ್ರಪಂಚದ ಔಟ್ಲೈನ್ ಮ್ಯಾಪ್ ಸಿಗತ್ತೆ. ಇಂಥದ್ದೇ ಒಂದು ನಕ್ಷೆಯನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದರದ್ದೊಂದು ಜೆರಾಕ್ಸ್ ತಕ್ಕೊಂಡು ಒಂದು 4-5 ಸಲ ಪ್ರಾಕ್ಟೀಸ್ ಮಾಡಿ, ಆರಂಭದಲ್ಲಿ ಏನು ಮಾಡಿ ಪೆನ್ಸಿಲಲ್ಲಿ ಬಿಡಿಸಿ ನಿರಂತರವಾಗಿ ಬಿಡಿಸ್ತಾ ಬಂದರೆ ಬಹಳ ಸುಲಭವಾಗಿ ಏನು ಮಾಡ್ಬೋದು ಹೇಳಿ ನೆನ್ಪಿಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಇನ್ನೊಂದೇನು ಅಂತಂದರೆ ಯಾವ ದೇಶದಲ್ಲಿ ಯಾವ ಪ್ಲೇಸ್ ಇದೆ ಇದು ನೆನ್ಪಿಟ್ಕೊಂಡ್ಬಿಟ್ರೆ ನಿಮಗೆ ಬರೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ಒಂದು ಕಡೆಯಿಂದ ನಾವು ಬೇಕಾದರೆ ನೋಡ್ತಾ ಬರೋಣ. ನ್ಯೂಯಾರ್ಕ್ ಇದು ಅಮೆರಿಕಾದಲ್ಲಿದೆ, ಕೇಪ್ ಆಫ್ ಗುಡ್ ಹೋಪ್ ಇದು ದಕ್ಷಿಣ ಆಫ್ರಿಕಾದಲ್ಲಿದೆ, ಜೆರೂಸಲಮ್ ಇಸ್ರೇಲ್ನಲ್ಲಿದೆ, ಅಲೆಕ್ಸಾಂಡ್ರಿಯಾ ಇದು ಈಜಿಪ್ಟ್ನಲ್ಲಿದೆ, ಅಥೆನ್ಸ್ ಇದು ಗ್ರೀಕ್ನಲ್ಲಿದೆ, ಹಿರೋಶಿಮಾ ನಾಗಾಸಾಕಿಗಳು ಜಪಾನ್ದಲ್ಲಿದ್ದಾವೆ, ಮಾಸ್ಕೋ ಇದು ರಷ್ಯಾದಲ್ಲಿದೆ, ಲಿಸ್ಬನ್ ಇದು ಪೋರ್ಚುಗಲ್ನಲ್ಲಿದೆ, ವರ್ಸೈಲ್ಸ್ ಮತ್ತು ಪ್ಯಾರಿಸ್ಗಳು ಫ್ರಾನ್ಸ್ನಲ್ಲಿದ್ದಾವೆ, ಲಂಡನ್ ಇದು ಇಂಗ್ಲೆಂಡ್ನಲ್ಲಿದೆ, ವಾಟರ್ಲೂ ಬೆಲ್ಜಿಯಂನಲ್ಲಿದೆ, ಬರ್ಲಿನ್ ಜರ್ಮನಿಯಲ್ಲಿದೆ. ಹೀಗೆ ಈಗ ಬರೆಯುವಾಗ ಕೂಡ ಅಷ್ಟೇ, ನಾವು ಅತ್ಯಂತ ಶಾರ್ಟಾಗಿ ಈ ಮೂರು ಪಟ್ಟಿ ಹಾಕೊಂಡ್ಬಿಟ್ರೆ ನಮಗೆ ಬಹಳ easy. Cape of Good Hope ದಕ್ಷಿಣ ಆಫ್ರಿಕಾದಲ್ಲಿದೆ, ವಾಸ್ಕೋಡಿಗಾಮ ಹೆಸರಿಟ್ಟ. ಅಲೆಕ್ಸಾಂಡ್ರಿಯಾ ಈಜಿಪ್ಟ್ನಲ್ಲಿದೆ, ನೈಲ್ ನದಿ ದಂಡೆ ಮೇಲಿದೆ. ಮೆಕ್ಕಾ ಸೌದಿ ಅರೇಬಿಯಾದಲ್ಲಿದೆ, ಮೊಹಮ್ಮದ್ ಪೈಗಂಬರ ಜನ್ಮಸ್ಥಳ. ಜೆರುಸಲೆಂ ಇಸ್ರೇಲ್ನಲ್ಲಿದೆ, ಯಹೂದಿಗಳಿಗೆ, ಮುಸ್ಲಿಮರಿಗೆ, ಕ್ರಿಶ್ಚಿಯನ್ರಿಗೆ ಪವಿತ್ರ ಸ್ಥಳ. ಹಿರೋಶಿಮಾ ನಾಗಸಾಕಿ ಜಪಾನ್ನಲ್ಲಿದೆ, ಪರಮಾಣು ಬಾಂಬ್ ದಾಳಿಗೆ ತುತ್ತಾದಂತಹ ನಗರ. ಮಾಸ್ಕೋ ರಷ್ಯಾದಲ್ಲಿದೆ, ಮಾಸ್ಕೋ ನದಿ ದಂಡೆಯ ಮೇಲಿದೆ. ನ್ಯೂಯಾರ್ಕ್ ಅಮೆರಿಕದಲ್ಲಿದೆ, ವಿಶ್ವಸಂಸ್ಥೆಯ ರಾಜಧಾನಿಯಾಗಿದೆ. ಲಿಸ್ಬನ್ ಪೋರ್ಚುಗಲ್ನಿದೆ, ವಾಸ್ಕೋಡಿಗಾಮಲ್ಲಿಂದ ತನ್ನ ಯಾನವನ್ನು ಶುರು ಮಾಡ್ತಾನೆ. ರೋಮ್ ಮತ್ತು ವೆನಿಸ್ ಎರಡೂ ಕೂಡ ಇಟಲಿಯಲ್ಲಿದೆ. ರೋಮ್ ಇದು ಇಟಲಿಯ ರಾಜಧಾನಿ, ವೆನಿಸ್ ಇದು ವ್ಯಾಪಾರ ಕೇಂದ್ರ. ಅಥೆನ್ಸ್ ಗ್ರೀಕ್ನಲ್ಲಿದೆ, ಪ್ರಾಚೀನ ನಗರ ರಾಜ್ಯ. ಲಂಡನ್ ಇದು ಇಂಗ್ಲೆಂಡ್ನಲ್ಲಿದೆ, ಥೇಮ್ಸ್ನ ದಂಡೆಯ ಮೇಲಿದೆ. ಕಾನ್ಸ್ಟಂಟಿನೋಪಲ್ ಟರ್ಕಿಯಲ್ಲಿದೆ, ಟರ್ಕರು ಇದನ್ನು ವಶಪಡಿಸಿಕೊಳ್ತಾರೆ, ಇಸ್ತಾಂಬುಲ್ ಅಂತ ಅದನ್ನು ಕರೀತಾರೆ. ವರ್ಸೈಲ್ಸ್ ಮತ್ತು ಪ್ಯಾರಿಸ್ ಎರಡೂ ಕೂಡ ಫ್ರಾನ್ಸ್ನಲ್ಲಿದೆ. ವರ್ಸೈಲ್ಸ್ ಒಪ್ಪಂದ, ಪ್ಯಾರಿಸ್ ಯುನೆಸ್ಕೋದ ಪ್ರಧಾನ ಕಚೇರಿ. ವಾಟರ್ಲೂ ಬೆಲ್ಜಿಯಂನಲ್ಲಿದೆ, ನೆಪೋಲಿಯನ್ ಮಾಡಿದ ಕೊನೆಯ ಯುದ್ಧ. ಜಿನೇವಾ ಸ್ವಿಟ್ಜರ್ಲ್ಯಾಂಡ್ನಲ್ಲಿದೆ, ಅಲ್ಲಿ ILOನ ಕೇಂದ್ರ ಕಚೇರಿ ಇದೆ. ಬರ್ಲಿನ್ ಜರ್ಮನಿಯಲ್ಲಿದೆ. ಬಿಕ್ಕಟ್ಟುಗಳಾದವು. ಇವಿಷ್ಟು ನಕ್ಷಾ ಕಾರ್ಯ. ಚೆನ್ನಾಗಿ ಅಧ್ಯಯನ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾವು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. Thank you, take care.